ಜೀವನವನ್ನು ಪ್ರಾರಂಭ ಮಾಡಿದ್ದೀರಿ. ಇವೆಲ್ಲ ಸೈಡಿಗಿಟ್ಟು ಯಾರ ಏನಾರ ಹೊಯ್ಕೊಳ್ರಿ, ನೀವು ಖುಷಿಯಾಗಿರ್ರಿ. ಧರ್ಮವನ್ನು ರಕ್ಷಣೆ ಮಾಡುವ ಸಿಂಹಿಣಿಯಂತೆ ಲಕ್ಷ ಲಕ್ಷ ಕೋಟಿಗಳ ಗಳಿಸ್ರಿ. ಬೇಡ ಅಂದರೆ ಯಾರು ಕೊಡೋರು ಇರ್ಬೇಕಾದ್ರೆ ನಿಸ್ಕೊಳ್ಳೋರ್ದು ಏನು ತೊಂದರೆ ಪಾಪ, ಹೌದಲ್ವಾ? ಹಾಯ್, ಹಲೋ, ನಮಸ್ಕಾರ, ಬನ್ನಿ ಮಾತಾಡ್ಕೊಳ್ತಾ ಹೋಗೋಣ. ನಮ್ಮ ಚೈತ್ರಕ್ಕನವರ ಜಗದ್ ಪ್ರಸಿದ್ಧಿಯ ನಂತರ ಈಗೊಂದು ಸ್ಟೇಟ್ಮೆಂಟ್ ಹೊರಗೆ ಬಂದಿದೆ. ಚೈತ್ರಕ್ಕ ಅವರು ಅವರ ತಂದೆಯ ಕುರಿತು ಒಂದಷ್ಟು ಮಾತುಗಳನ್ನು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಅವರ ತಂದೆ ಏನೆಲ್ಲ ಮಾತಾಡಿದ್ದಾರೆ ಅನ್ನೋದು ಸೋಷಿಯಲ್ ಮೀಡಿಯಾಗಳಲ್ಲಿ ನಾವು ನೋಡಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತೆ ನಾನು ಈ ಹಿಂದೆ ಒಂದು ವಿಡಿಯೋ ಕೂಡ ಮಾಡಿದ್ದೀನಿ. ಆ ಹುಡುಗನೂ ಕಳ್ಳ, ಹುಡುಗಿನೂ ಕಳ್ಳಿ, ಇಬ್ಬರು ಕಳ್ಳರು, ಕಳ್ಳರು ಕಳ್ಳರು ಮದುವೆ ಮಾಡ್ಕೊಂಡಿದ್ದಾರೆ ಅನ್ನೋ ಲೆಕ್ಕಕ್ಕೆ ಅವರ ತಂದೆ ಇದೇ ಮಾತನ್ನು ಮಾತಾಡಿದ್ದಾರೆ. ಅವರ ಮಾತನ್ನು ಕೇಳಿದಾಗ ನಿಜಕ್ಕೂ ಕೂಡ ಬೇಜಾರನ್ನಿಸ್ತು. ಏನಪ್ಪ ಇದು ಚೈತ್ರಕ್ಕ ನಿನ್ನ ಲೀಲೆ ಅಂತ ಅನ್ನಿಸ್ತು. ಆದರೆ ಚೈತ್ರಕ್ಕ ಒಂದು ಟ್ವಿಸ್ಟನ್ನು ಇಟ್ಟಿದ್ದಾರೆ ಈ ಸ್ಟೋರಿನಲ್ಲಿ. ಏನು ಟ್ವಿಸ್ಟಪ್ಪ ಅಂತಂದರೆ, ಅವರ ತಂದೆ ತುಂಬ ಕುಡಿತಾ ಇದ್ರಂತೆ, ಚಿತ್ರಹಿಂಸೆ ಕೊಡ್ತಾ ಇದ್ರಂತೆ. ಆ ಚಿತ್ರಹಿಂಸೆ ಅನುಭವಿಸಿದವರಿಗೆ ಅಷ್ಟೇ ಗೊತ್ತು, ಎಂಥ ಮಕ್ಕಳಿಗೂ ಕೂಡ ಕುಡುಕ ತಂದೆ ಸಿಗಬಾರ್ದು ಅಂತ ಒಂದು ಮೆಸೇಜನ್ನು, ಸ್ಟೋರಿಯನ್ನು ಇನ್ಸ್ಟಾಗ್ರಾಮಲ್ಲಿ ಹಾಕ್ಕೊಂಡಿದ್ದಾರೆ. ಖಂಡಿತ ತಂದೆ ಕುಡಿದು ಮಕ್ಕಳನ್ನು ಪೀಡಿಸೋದು ನೋಡಿದ್ದೀವಿ. ಅದಕ್ಕಿಂತ ಹೆಚ್ಚಿನದಾಗಿ ಹೆಂಡತಿಗೆ ವಿಪರೀತವಾಗಿ ಕಾಡಿಸೋದು, ಪೀಡಿಸೋದು, ಹೊಡೆಯೋದು, ಬಡಿಯೋದು ಇವೆಲ್ಲವನ್ನು ನೋಡಿದ್ದೀವಿ. ತಂದೆದು ಒಂದಷ್ಟು ತಪ್ಪಿರಬಹುದು, ಇಲ್ಲ ಅಂತ ಯಾರು ಹೇಳೋಕ್ಕಾಗಲ್ಲ, ಯಾಕಂದರೆ ನಾವಂತೂ ನೋಡಿಲ್ಲ. ಆದರೆ ಅವರ ತಂದೆ ಹೇಳುವಂಥ ಮಾತಿನಲ್ಲೂ ಕೂಡ ಒಂದಷ್ಟು ಸತ್ಯ ಇದೆ ಅಂತ ಅವರ ಮಾತಿಂದ, ಆ ಮಾತಾಡೋ ಶೈಲಿಯಿಂದ ಒಂದಷ್ಟು ತಿಳಿಯುತ್ತೆ. ಖಂಡಿತವಾಗಿಯೂ ಕೂಡ ಅವರ ತಂದೆಯ ಮಾತಲ್ಲೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ ಇಲ್ಲದೇ ಇದ್ದರೂ ಏಯ್ಟಿ ಪರ್ಸೆಂಟ್ ಸತ್ಯ ಇದೆ ಅನ್ನೋದಂತೂ ಗೊತ್ತಾಗ್ತಾ ಇದೆ. ಈಗ ಚೈತ್ರಕ್ಕ ಅವರು ತಪ್ಪಿಸ್ಕೋಬೇಕು, ಜನ ಎಲ್ಲ ಬೈತವ್ರೆ, ಏನು ನಿಮ್ಮಪ್ಪ ಹಿಂಗೆ ಮಾತಾಡ್ಬಿಟ್ಟಿದಾರಲ್ಲ ಅಂಥೇಳಿ ಜನ ರೊಚ್ಚಿಗೆದ್ದಿರೋ ಟೈಮಲ್ಲಿ ಏನು ಮಾಡೋದು? ಚೈತ್ರಕ್ಕ ಏನಾದರೂ ಒಂದು ಮಾತಾಡಲೇಬೇಕಲ್ಲ, ಏನೋ ಒಂದು ಅವ್ರಿಗೂ ಒಂದಷ್ಟು ಕಾರಣಗಳು ಇದ್ದೇ ಇರುತ್ತೆ. ನಾನು ಯಾಕೆ ದೂರ ಆದೆ ಅನ್ನೋದಕ್ಕೆ ಒಂದಷ್ಟು ಕಾರಣಗಳಿರುತ್ತೆ. ನಿಜಕ್ಕೂ ತಂದೆಯ ಕುಡಿತದಿಂದ ತಾಯಿ ಮತ್ತು ಚೈತ್ರ ಇಬ್ಬರು ದೂರ ಆದರು, ಅಥವಾ ಚೈತ್ರಕ್ಕ ಈ ಹಿಂದಿನ ಇನ್ಸಿಡೆಂಟ್ಗಳನ್ನು ನೋಡಿ ಕೋಟಿ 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 ಹಣವನ್ನು ಬೇರೆಯವರಿಂದ ಕೇಳಿ ಪಡ್ಕೊಂಡು ಇನ್ನೂ ಸಾಕಷ್ಟು ಜನರ ಅಕೌಂಟ್ಗಳಿಗೆ ಅದನ್ನು ಹಾಕಿ ಅದರಿಂದ ಬರೋ ಆದಾಯದಲ್ಲಿ ಬದುಕ್ತಾ ಇದ್ದಾರೆ, ಇದೆಲ್ಲ ಇಷ್ಟ ಆಗದೆ ತಂದೆನೇ ದೂರ ಮಾಡಿದ್ರು, ಅಥವಾ ತಂದೆಗೆ ಆ ದುಡ್ಡಲ್ಲಿ ಪಾಲು ಬರಲಿಲ್ಲ ಅಂತ ಏನಾದರೂ ದೂರ ಮಾಡಿದ್ರೋ, ನನಗೆ ಕುಡಿಲಿಕ್ಕೆ ಅದರಲ್ಲಿ ದುಡ್ಡು ಸಿಗಲಿಲ್ಲ ಅಂತ ದೂರ ಮಾಡಿದ್ರು, ಖಂಡಿತ ನಮಗಂತೂ ಗೊತ್ತಿಲ್ಲ. ಆದರೆ ಚೈತ್ರಕ್ಕ ಹೇಳಿರೋ ಥರ ಸತ್ಯ ಇರ್ಬೋದು, ಚೈತ್ರಕ್ಕನ ಮಾತಿನಲ್ಲಿ ಒಂದಷ್ಟು ಸತ್ಯ ಇರ್ಬೋದು. ಆದರೆ ಇಬ್ಬರದು ಕಂಪೇರ್ ಮಾಡಿ ನೋಡಿದಾಗ ತಂದೆಯ ಮಾತಿನಲ್ಲಿ ಸ್ವಲ್ಪ ಜಾಸ್ತಿ ಸತ್ಯ ಇದೆ ಅಂತ ನಮಗನ್ಸತ್ತಪ್ಪ. ನಿಮಗೇನು ಅನ್ಸತ್ತೆ ಗೊತ್ತಿಲ್ಲ, ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಕಮೆಂಟ್ ಮಾಡಿದ್ದಾರೆ, ಎರಡು ಕ್ವಾರ್ಟರ್ ನಾನು ಕೊಟ್ಟರೆ ನನ್ನ ಮಕ್ಕಳು ದೇವರು ಅನ್ನುವವರ ಮಾತಿಗೆ ಬೆಲೆ ಕೊಡುವವರು ಮೂರ್ಖರಾಗ್ತಾರೆ. ನನಗೆ ಹಾಗೇನು ಅನ್ಸಲ್ಲಪ್ಪ. ಎರಡು ಕ್ವಾರ್ಟರ್ ಕೊಟ್ಟರೆ ನನ್ನ ಮಕ್ಕಳು ದೇವರು ಅಂತಾರೆ, ಎರಡು ಕ್ವಾರ್ಟರ್ ಕೊಡಲಿಲ್ಲ ಅಂತಂದರೆ ನನ್ನ ಮಕ್ಕಳು ಕೋಟಿ ಕೋಟಿ ಆಸ್ತಿ ಹೊಡೆದ್ರು, ಕಳ್ಳರು, ಖದೀಮರು, ಅವನು ಕಳ್ಳ, ಇವರು ಕಳ್ಳರು, ಹಿಂಗೆಲ್ಲ ಮಾತಾಡ್ತಾರ? ನನಗೇನು ಹಾಗೆ ಅನ್ಸಲ್ಲಪ್ಪ, ನಿಮಗೇನು ಅನ್ಸುತ್ತೆ ಗೊತ್ತಿಲ್ಲ.
ಏನೋ ಬೈಬಹುದು, ಆದರೆ ಇಷ್ಟು ದೊಡ್ಡ ಆರೋಪವನ್ನು ಎರಡು ಕ್ವಾರ್ಟರ್ಗೋಸ್ಕರ ಮಾಡ್ತಾರಾ? ನನಗೇನು ಅನ್ಸಲ್ಲ. ಹೆಂಡತಿ ಮಕ್ಕಳಿಗೆ ಚಿತ್ರಹಿಂಸೆ ಕೊಡ್ತಾ ಇದ್ರಂತೆ ಅಂತ ಚೈತ್ರಕ್ಕ ಅವರು ಹೇಳಿದ್ದಾರೆ. ಹಂಗಂತ ಚೈತ್ರಕ್ಕ ಅವರೇ, ನೀವು ಹೇಳಿರೋ ಪ್ರಕಾರ ಹೆಂಡತಿ ಮಕ್ಕಳಿಗೆ ಹಿಂಸೆ ಕೊಟ್ಟಿದ್ರೆ, ಈಗ ನಿಮ್ಮ ತಂದೆನೇ ಹೇಳ್ತಾ ಇದ್ದಾರೆ ದೊಡ್ಡ ಮಗಳು ನನ್ನ ಜೊತೆ ಇದ್ದಾರೆ ಅಥವಾ ಅವಳು ಗೌರವಯುತವಾಗಿ ಜೀವನವನ್ನು ಮಾಡ್ತಾ ಇದ್ದಾಳೆ ಅಂತ ನಿಮ್ಮ ತಂದೆ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಹಾಗಿರುವಾಗ ಚೈತ್ರಕ್ಕ ಕುಡಿದು ಬಂದ ಮೇಲೆ ನಿಮಗಷ್ಟೇ ಹೊಡಿತಿದ್ರಾ ಅಥವಾ ನಿಮ್ಮ ಅಕ್ಕಂಗೂ ಕೂಡ ಟಾರ್ಚರ್ ಕೊಡ್ತಾ ಇದ್ರಾ ಗೊತ್ತಿಲ್ಲ. ನೋಡಿ, ಸಾಮಾನ್ಯವಾಗಿ ಕುಡಿತಕ್ಕಂಥ ಪಾಲಕರು ಏನು ಮಾಡ್ತಾರೆ, ಎಲ್ಲ ಮಕ್ಕಳಿಗೂ ಒಂದೇ ಥರ ನೋಡ್ತಾರೆ, ಅವ್ರಿಗೇನು ಭೇದ ಭಾವ ಇರಲ್ಲ. ಯಾಕಂದರೆ ಒಳಗಡೆ ಪರಮಾತ್ಮ ಇರ್ತಾನೆ ಅನ್ನೋ ಕಾರಣಕ್ಕೆ. ಹೊಡೆದ್ರೆ ಎಲ್ಲ ಮಕ್ಕಳಿಗೂ ಹೊಡಿತಾರೆ, ಮುಚ್ಚಿದ್ರೆ ಎಲ್ಲ ಮಕ್ಕಳಿಗೂ ಪ್ರೀತಿ ಮಾಡ್ತಾರೆ. ಹಾಗಿರುವಾಗ ನನಗೆ ಎಲ್ಲೋ ಒಂದು ಕಡೆ ಒಂದು ಸಣ್ಣ ಅನುಮಾನ ಬರೋದಂತೂ ನಿಜ. ಗೊತ್ತಿಲ್ಲ ಚೈತ್ರಕ್ಕ, ನೀವು ಹೇಳೋ ಮಾತಿಗಿಂತ ನಿಮ್ಮ ತಂದೆಯವರ ಮಾತಿನ ಮೇಲೆ ಯಾಕೋ ಜನ ತುಂಬ ಅಗಾಧವಾದ ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ ಅಂತ ನನಗನ್ಸತ್ತಪ್ಪ. ನೀವು ಇನ್ನೊಂದಷ್ಟು ಕ್ಲಾರಿಫೈ ಮಾಡಿ ಸಾಧ್ಯ ಆದರೆ, ಇಲ್ಲ ಅಂತಂದರೆ ಪಾಪ ನೀವು ಹೊಸ ಜೀವನವನ್ನು ಪ್ರಾರಂಭ ಮಾಡಿದ್ದೀರಿ. ಇವೆಲ್ಲ ಸೈಡಿಗೆ ಇಟ್ಟು ಯಾರು ಏನಾರ ಹೊಯ್ಕೊಳ್ರಿ, ನೀವು ಖುಷಿಯಾಗಿರ್ರಿ, ತಲೆ ಕೆಡ್ಸ್ಕೋಬೇಡ್ರಿ. ನೀವು ಧರ್ಮವನ್ನು ರಕ್ಷಣೆ ಮಾಡುವ ಸಿಂಹಿಣಿಯಂತೆ ಗರ್ಜಿಸುತ್ತಾ ಎಲ್ಲರಿಗೂ ರೋಲ್ ಮಾಡಲ್ಲಾಗ್ರಿ. ಲಕ್ಷ ಲಕ್ಷ ಕೋಟಿಗಳ ಗಳಿಸ್ರಿ, ಬೇಡ ಅಂದರೆ ಯಾರು ಕೊಡೋರು ಇರ್ಬೇಕಾದ್ರೆ ಇಸ್ಕೊಳ್ಳೋರ್ದು ಏನು ತೊಂದರೆ ಪಾಪ, ಹೌದಲ್ವಾ? ಅವರೇ ಕೊಡ್ತಾರೆ ಅಂದಾಗ ನೀವು ಇಸ್ಕೊಳ್ಳೋದ್ರಲ್ಲಿ ತಪ್ಪೇನಿದೆ? ಮಾಡ್ರಿ ಚೈತ್ರಕ್ಕ, ಅದರಲ್ಲೇನಿದೆ, ಖುಷಿಯಾಗಿ ಖುಲ್ಲಂ ಖುಲ್ಲ ಮಾಡ್ರಿ ಅಷ್ಟೇ. ಚೆನ್ನಾಗಿರ್ರಿ ಚೈತ್ರಕ್ಕ, ಮತ್ತೆ ಸಿಗೋಣ. ಓಕೆ, ಚೈತ್ರಕ್ಕನ ಬಗ್ಗೆ ನಿಮಗೇನು ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸ್ರಪ್ಪ. ಮತ್ತೆ ಮತ್ತೆ ಸಿಗ್ತಾರಣ, ಅಲ್ಲಿವರೆಗೂ tata, bye bye, see you, ನಮಸ್ಕಾರ ಕರ್ನಾಟಕ.